ಇಟ್ಕೊಳ್ರಿ ಹಂಗೆ ಮೇಲೆ. ಹೋಗ್ಲಿ ಬಿಡಿ, ಈಗ ಹೇಳ್ಬಿಟ್ಟಿದ್ದೀನಿ ಬಟ್ಕೋ, ಇನ್ನೇನು ಎಕ್ಸ್ಟ್ರಾ ಮಾತಿಲ್ಲ,
ಇಲ್ಲ ಅಣ್ಣ, ಪದಾರ್ಥವೇ ಪದಾರ್ಥ ಇದ್ದಂಗೆ ತಗೊಳ್ಳಿ
ಏನಿಲ್ಲ, ಇನ್ನು ಪದಾರ್ಥನೂ ಇಲ್ಲ, ಏನೂ ಇಲ್ಲ ಅಣ್ಣ. ಒಣ ಇಲ್ಲಿ ಹಸಿರಿಟ್ಟವು ಬರ್ರಿ ಮುಂದಕ್ಕೆ. ಇನ್ನೇನಲ್ಲಿ ಈ ಗಣೇಶಣ್ಣ, ನೀನು ಸುಮ್ಮನೆ ಇದ್ಬಿಡು, ನೀನು ನಿನ್ನ ಮೇಲೆ ನನ್ನ ಕೈಲಾಗಲ್ಲ, ನೀನು ಸುಮ್ಮನೆ ಇದ್ಬಿಡು.
ನಾವು ಅಣ್ಣ ನಿನ್ ಬಂದವ್ರೆ ಅಂತ ಒಂದ್ ಮರ್ಯಾದೆ ಕೊಟ್ಟ ಅಷ್ಟ್ ಬಿಟ್ರೆ ನಾವು ಇನ್ನೇನಿಲ್ಲ.
ಏನಿಲ್ಲ ಏನಿಲ್ಲ. ಯಾಕೆಂದರೆ ನಾನು ಅವ್ರಿಗೆ ಬಾಡಿಗೆ ಉಳಿಸಿದ್ದೀನಿ, ಅವರು ಇಲ್ಲಿಂದ ಏಳೆಂಟು ಸಾವಿರ ಖರ್ಚದೆ. ಯಾಕೆಂದರೆ ಅವ್ರಿಗೂ ನಿನಗೂ ಗೊತ್ತು, ನಾನು ನೀನು ಏನಾರು ಮಾಡೋಣ ಇಲ್ಲಿ.
ಅಣ್ಣ. ನನ್ನ ಖರ್ಚಿಲ್ವೇ ಅಣ್ಣ? ಒಳ್ಳೆ ಸಾವು. ನಾನು ರಾಮನಗರದಿಂದ ಐನೂರು ರೂಪಾಯಿ ಕೊಡ್ಬೇಕು ಇಲ್ಲಿಂದ ಇಲ್ಲಿಗೆ. ನೀನು ನಿನಗೆ ಗೊತ್ತು ಎಲ್ಲ.
ಅವ್ರು ಇಲ್ಲಿ ಇಲ್ಲಿಂದ ಏಳು ಸಾವಿರ ಕೊಡ್ಬೇಕು ಅವರು.
ನೀವು ಇಲ್ಲಿಂದ ಏಳು ಸಾವಿರ ಕೊಡಬೇಕು. ನೀವು ಇಲ್ಲಿಂದ ಇಲ್ಲಿಗೆ ನಿಮ್ಮೂರಿಗೆ ಎಷ್ಟು ಕೊಡ್ತೀಯಾ?
ಒಂಬೈನೂರು ಸಾವಿರ ಏನೂ ಇಲ್ಲ ಅಲ್ಲಿ, ಇಲ್ಲಿಂದ ಅಲ್ಲಿಗೆ.
ಏನೋ ಒಂದ್ ಸಂತೋಷದಿಂದ ಹಿಡ್ಕೋದ್ರಣ ಎಲ್ಲಾರ ಮನೇಲೂ ಬದುಕ್ಲಿ. ಏನ್ ನಿಮ್ಗೆ ಆ
ಓ ಹುಲ್ಲು ಋಣ ಕಳೆದಾಗ ಯಾವ
ಅದನ್ನು ಅದನ್ನು ನೀವು ಅಲ್ಲೇ ಇಟ್ಕೊಳ್ಳಿ, ಸರಿನಾ?
ಹ್ಞೂ
ಹಾಂ, ಇದು ಬಿಟ್ಬಿಡಿ, ಸರಿನಾ? ಅದು ನಿಮ್ಮ ಹತ್ರನೇ ಇರ್ತದೆ. ಹ್ಞೂ ಅಷ್ಟೇ.
ಎಷ್ಟು? ತೊಂಬತ್ತು ಸಾವಿರನಾ?
ತೊಂಬತ್ತೊಂದ್ ಸಾವಿರಕ್ಕೆ ಅಲ್ಲಿಗೆ ಕೊಟ್ಟಿರೋದ್ ಕಾಸು ಕಣಣ್ಣ ಇವಾಗ.
ಎಂಬತ್ತೊಂದು ಸಾವಿರ.
ಎಂಬತ್ತೊಂದ್ ಸಾವಿರಕ್ಕೆ, ಹಾ ಎಂಬತ್ತೊಂದ್ ಸಾವಿರಕ್ಕೆ
ಇನ್ನ ಜಾಸ್ತಿ ಮಾತು ಬೇಡ, ಕಥೆನೂ ಬೇಡ, ಸರಿನಾ?
ಬೇಡ ಅಣ್ಣ.
ದನ ಇವಾಗಾರ ಹೊಡ್ಕೊಂಡೋಗ್ಲಿ, ಬೆಳಗ್ಗೆಗಾರ ಹೊಡ್ಕೊಂಡೋಗ್ಲಿ, ನಾಳೆಗಾರ ಹೊಡ್ಕೊಂಡೋಗ್ಲಿ.
ಅಣ್ಣ ಎಂಬತ್ ಎಂಬತ್ತೈದು ಸಾವಿರ ಕಟ್ಟಣ.
ಲೋಕಿ ಬಂದಿದ್ದ ಬರೀ ಎಪ್ಪತ್ತೈದು ಸಾವಿರಕ್ಕೆ ಹೊಡೆದ್ ಕಳ್ಸಿದ್ದೀನಿ ಅಂತ ಹೇಳು.
ಹೌದು, ನೀನು ಬಿಟ್ಟಿರೋ ನೀನು ಬಂದಿರೋದ್ಕೇನೆ ಹೇಳ್ತೀನಿ ಕೇಳು. ನೀನು ಬಂದಿರೋದ್ಕೇನೆ ಗಣೇಶಣ್ಣ ಹೇಳ್ದ, ಏ ಲೋಕೇಶಣ್ಣ ಬಂದು ನಾನು ಬಿಡು ಅಂತ ಬಿಟ್ಟಿದ್ದೀನಿ. ಆಮೇಲೆ ಅವರೇನೋ ಯಾವತ್ತೋ ಬಂದಿದ್ರಂತೆ, ಬರಬೇಕು ನಮ್ಮ ದನ ಇರೋದಕ್ಕೆ ಬಂದಿದ್ದವರು.
ಈಗ ನಾನು ನನ್ನ ಕೈಲಿ ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕಾಗಲ್ಲ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊ.
ಈಗ ಅಣ್ಣ ಹೇಳ್ತೀನಿ ಕೇಳು. ಹ್ಞೂ ಆಯಿತು, ಬೇಕಾದ್ರೆ ಚೇರೆ ತರ್ಸೋಣ, ಬೇಕಾದ್ರೆ ಚೇರೆ ಅದ್ರ ಮೇಲೆ ಕುತ್ಕೊಳ್ಳೋರಿ.
ಹ್ಞೂ, ಕೂತ್ಕೊಳ್ಳೋಕ್ಕಾಗಲ್ಲ, ಚೇರಲ್ಲಿ ಕೂತ್ಕೊಳ್ಳೋಕ್ಕಾಗಲ್ಲ,
ಅವರು ಪಾಪ ದೂರ ದಿವಸದಿಂದ ಬಂದವ್ರೆ, ಅವ್ರಿಗೆ ಎಷ್ಟು ಮರ್ಯಾದೆ ಕೊಡ್ಬೇಕು ಅವ್ರು ಕೊಡಬೇಕು.
ಇನ್ನೇನು ಇಲ್ಲ. ನಾನು ಹೇಳ್ಬಿಟ್ಟಿದ್ದೀನಿ ಎಂಬತ್ತೊಂದು ಸಾವಿರ.
ಇಲ್ಲ ಲೋಕೇಶಣ್ಣ,
ಹ್ಞೂ, ಲೋಕೆ ಬೇಡ ಅಂದರೆ ಎತ್ ಕಳಿಸು ಲೋಕಿನ.
ಹಂಗೆ ನಾವು ಕೊಡೋಕೆ ನಮಗೆ ಮರ್ಯಾದೆ ಇಲ್ಲ. ಮತ್ತೆ ಅದು ಉಳು
ಮತ್ತೆ ಈಗ ಯಾವ್ದ್ರಲ್ಲಾರ ಒಂದ್ರಲ್ಲಿ ಕಷ್ಟನೋ ಸುಖನೋ ಉಳಿಸ್ತೀನಿ, ಎಲ್ಲಾರ ಒಂದ್ ಕಡೆ,
ಇಲ್ಲ ಅಣ್ಣ, ನೀನೇ ಕಂಡಿದೆಯಲ್ಲ ಇಲ್ಲಿ ನಮ್ಮ ರೈತರು ಕೊಡ್ತಾರೋ?
ಎಲ್ಲಾರ ಒಂದ್ ಕಡೆ ಉಳಿಸ್ತೀನಿ. ಅಟ್ಲೀಸ್ಟ್ ಒಂದು ಪಲಿನಸಿನೆಲ್ಲಾರು ಯಾವ್ದಾರ ಒಂದು ಉಳಿಸ್ತೀನಿ.
ನಾನು ಫಲಿನಸ ತಗೊಳ್ಳೋದು ಸ್ವಾಮಿ,
ಮುಟ್ಟಲ್ ರೋಣ ಅವರು, ಕಡಸ್ಕರನು ಮುಟ್ಟಲ್ಲ ಅವನಯ್ಯ, ಅದೊಂದ್ ಬುದ್ಧಿ.
ಬೇಕಾದ್ರೆ ಏನಾರು ಒಂದು ಮಾಡ್ಕೊಡ್ತೀನಿ, ಕಷ್ಟನೋ ಸುಖ
ಕಡ್ಸ್ಕರನು ತಗೋತೀನಿ, ನನಗೆ ಒಳ್ಳೇದಾದ್ರೂ ತಗೋತೀನಿ. ಯೋಚನೆ ಮಾಡಿ.
ಏನಾರು ಒಂದು ಉಳಿಸ್ಕೊಡ್ತೀನಿ. ಅವರು ಪಾಪ ಇವತ್ತು ಅಲ್ಲಿಂದ ಬಂದವ್ರೆ.
ಅಣ್ಣ ಒಂದ್ ಸಾವಿರ ಎಲ್ಲೋಯ್ತದೋ ಬರ್ತದೋ ನಮಗೂ ಇವಾಗ ಹೇಳಕ್ಕಾಗಲ್ಲ.
ನಾನು ಇನ್ನೇನು ಕೇಳಲಿಲ್ಲ ನಿನ್ನನ್ನು.
ಏನೋ ಸಂತೋಷದಿಂದ ಏನೋ ರೈತರು
ಯಾಕೆಂದ್ರೆ
ಏನೋ
ಉಳ್ಕೊಳ್ಳೆ, ಇನ್ನೊಂದಿನ ಯಾವ ತರ ಸಂಪಾದನೆ ಮಾಡ್ಬೋದು ಏನು
ಅಂದ್ರೆ ಅಣ್ಣ ಗಣೇಶಣ್ಣ, ನಾವು ಏನು ಇವತ್ತಿಂದ ಅಲ್ಲ, ಟೂ ತೌಸಂಡ್ ಫೈವ್ ಸಿಕ್ಸಲ್ಲೇ ಜೊತೆಲಿ ಕೂತ್ಕೋತಿದ್ದವರು. ಎರಡು ಸಾವಿರ ಅವತ್ತಿನ ಕಾಲದಲ್ಲೇ ನಾವು
ಇಷ್ಟೇ ಅಂತ ಹಠ ಮಾಡೋಕ್ಕೂ ಆಗಲ್ಲ
ಆಗಲ್ಲ.
ಕಾಡ್ಕೋತಿದ್ದವರು.
ವ್ಯಾಪಾರ.
ವ್ಯಾಪಾರ
ಆವತ್ತು ಸ್ಪ್ಲೆಂಡರ್ ಗಾಡಿನೇ, ಇವತ್ತು ಸ್ಪ್ಲೆಂಡರ್.
ಇಲ್ಲ ಸರ್, ಅವತ್ತಿನ ಅದೇ ಇದು ನಮ್ಮ ಅಣ್ಣಂದನೇ ಗಾಡಿ, ನಾನು ಇಲ್ಲ ಅಂತ
ಏನೋ ಇದು ಹೆಚ್ಚ ಕಮ್ಮಿಯೋ ನಗ್ನಗ್ತಾ ಬಂದವ್ರೆ.
ಯಾಕೆಂದ್ರೆ ನಾವು ಜೊತೆಲೇ ಇದ್ದವರು.
ಹೇಳಲ್ಲ.
ಯಾಕೆಂದ್ರೆ ಅವತ್ತಿನ
ಒಂದ್ ಕರ ತಗೋತೀವಿ, ಏನೋ
ಓ ಏನೋ
ಎತ್ಕೊಳ್ಳಿ, ಇನ್ನೇನಿಲ್ಲ, ಮುಗೀತು
ಆಗೋಯ್ತದೆ, ಏನೋ ಸಂತೋಷದಿಂದ
ಆಯ್ತದೆ.
ಅಷ್ಟೇ. ಎಂಬತ್ತೊಂದು ಸಾವಿರ ನನಗೋಸ್ಕರ ನಾನು ಬಂದಿದ್ದೀನಿ, ಅಷ್ಟು ಹೇಳ್ಕೊಂಡಿದ್ದೀನಿ.
ಹೋಗ್ಲಿ.
ಲೋಕಿಗೋಸ್ಕರ ಒಂದು ಹತ್ತು ಸಾವಿರ ಬಿಟ್ಟಿದ್ದೀರಿ.
ಹೆಂಗೆ ಲೋಕೇಣ ನೀನು?
ನಾನೇ ಓಪನ್ ಆಗಿ ಹೇಳಿದೆ, ಲೋಕಿಗೋಸ್ಕರ ಹತ್ತು ಸಾವಿರ ಬಿಟ್ಟಿದ್ದೀರಾ, ಅದನ್ನೆಲ್ಲರೂ ಒಂದು ಕಡೆ ಸಂಪಾದನೆ ಮಾಡ್ತೀನಿ ನಾನು ನಿಮಗೆ.
ಹೌದು, ಎಲ್ಲಿ ಮಾಡೋಣ ನೀವೇ ಹೇಳಿ, ನೀವೇ ಹೇಳ್ಬೇಕು ಎಲ್ಲಿ ಮಾಡಬೇಕು ಅಂತ.
ನಾನು ಮಾಡ್ಕೊಡ್ತೀನಿ, ನಾನು ಏನೋ ಒಂದು ಮಾಡ್ಕೊಡ್ತೀನಿ, ನಾನು ಏನೋ ಒಂದು ಮಾಡ್ಕೊಡ್ತೀನಿ. ನಾನು ಹೇಳ್ತೀನಿ, ಫೋನ್ ಮಾಡಿ, ರೇ ಗೌಡ್ರೆ ಇಲ್ಲಿ ಹೋಗ್ರಿ, ಇಂಥ ಜಾಗದಲ್ಲಿ ಮುಗಿಸ್ಕೊಬರ್ರಿ, ಹಿಂಗೆ ಹಾಕಿದ್ದೀನಿ, ಇಷ್ಟಕ್ಕೆ ಹೊಡೆದಿದ್ದೀನಿ, ಇನ್ನು ಮಿಕ್ಕಿದ್ದು ನೀವು ಮಾತಾಡ್ಕೊಳ್ರಿ ಅಂತೀನಿ, ಹೋಗಿ ಮಾಡ್ಕೊಬರ್ರಿ. ಸಣ್ಣವೇ ಆಗಲಿ ಒಂದು ಜೊತೆ ಕೂಟ ಮಾಡಿಸ್ತೀನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ನನ್ನ ಆತ್ಮೀಯ ಸ್ನೇಹಿತರು ಅಂತ ಹೇಳ್ಬೋದು ರಂಗರಾಜ್ ದೊಡ್ಡಿಯವರು, ವೆಂಕಟಪ್ಪರು. ಅವ್ರ ಹತ್ರ ಒಂದು ಜೊತೆ ಕರುಗಳನ್ನ ನೈಟಲ್ಲಿ ಬಂದು ವ್ಯಾಪಾರ ಮಾಡಿದ್ವಿ. ಅಂತೂ ಇಂತೂ ಅವರು ಒಂದು ತುಂಬ ಒಂದು ಖುಷಿಯಾಗಿದ್ದೇನೆಂದರೆ, ನಾನು ಬಂದ ತಕ್ಷಣ ಪಾಪ ಬೇರೆಯವ್ರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ವ್ಯಾಪಾರ ಹೇಳ್ತಿದ್ರು. ಅವತ್ತು ಆ ವ್ಯಾಪಾರ ಹೇಳಲಿಲ್ಲ. ಇಲ್ಲ ಲೋಕೇಶಣ್ಣ, ನೀನು ಬಂದಮೇಲೆ ನೀನೇನು ಕೊಡ್ತೀಯ ಅದೇ ದುಡ್ಡು ನನಗೆ ಅಂದರು. ಆದರೂ ಒಂದು ವ್ಯಾಪಾರ ಅಂತ ಹೇಳಿಸಿ ಕೊನೆಗೆ ವ್ಯಾಪಾರ ಅಂತ ಹೇಳಿಸಿ ಕೊನೆಗೂ ಅವ್ರ ಹತ್ರ ದನ ತಗೊಂಡು ದನ ತಗೊಂಡು ಒಂದು ಖುಷಿ ಆಯಿತು. ಏನಕ್ಕೆ ಅಂತಂದರೆ ಅವರು ನಮ್ಗೆ ವ್ಯಾಪಾರ ಹೇಳಿಲ್ವಲ್ಲ, ಅದೇ ಒಂದು ತುಂಬ ಖುಷಿಯಾಗಿದ್ದು. ಹಾಗೆ ನಿಲ್ಲಿಸಿ. ವೆಂಕಟಪ್ಪರೇ ನಮಸ್ಕಾರ, ಚೆನ್ನಾಗಿದ್ದೀರಾ?
ಹಾಂ, ಆಯಿತು, ಚೆನ್ನಾಗಿದ್ದೀವಿ ಸ್ವಾಮಿ.
ಏನು ನಿಮ್ಮ ಹೆಸರು, ಯಾವ ಊರವರು?
ವೆಂಕಯ್ಯ, ರಂಗರಾಯರ ದೊಡ್ಡಿ, ರಾಮನಗರ.
ರಾಮಗ್ರಹ ದೊಡ್ಡಿ, ರಾಮನಗರ.
ಹಾಂ,
ಎಷ್ಟು ದೂರ ಆಯ್ತದೆ ರಾಮನಗರದಿಂದ ಇಲ್ಲಿಗೆ?
ಒಂದೂವರೆ ಕಿಲೋಮೀಟ್ರು.
ಒಂದೂವರೆ ಕಿಲೋಮೀಟ್ರು. ಇವಾಗ ಕರುಗಳ್ನ ಕೊಟ್ರಿ ನೆನ್ನೆ ದಿವಸ ನಮಗೆ, ಖುಷಿ ಆಗಿದೆಯಾ?
ಹೌದು. ಹಾಂ, ಅದು ನಮ್ಮ ಖುಷಿನಿಯೇ.
ಈಗ ನನಗೆ ಖುಷಿ ಹೇಳ್ಬೇಕು ನಾನು.
ಓ
ನೋಡಿ ಸ್ನೇಹಿತರೆ, ಇವತ್ತು ನಾನು ಈ ಕರ ತಗೊಂಡೆ. ನೆನ್ನೆ ದಿವಸ ಕರ ತಗೊಂಡಾಗ ಗಣೇಶಣ್ಣನೇ ಏ ಬಾರಣ್ಣ ಕೊಡಿಸ್ತೀನಿ ಅಂತಂದರು, ಕರ್ಕೊಂಬಂದರು. ಸೊ ಕರ ನಾನು ಹಿಡ್ಕೊಂಡಿದ್ದೀನಿ, ಸಾಕು ಕೂಟಪಟ ಅಂತ. ಒಂದೊಂದು ಚೂರು ಎತ್ತಾಗೂ ಹೆಚ್ಚಿಗೆ ಕೊಡ್ತದೆ. ಎಡಗಡೆ ಇರೋ ಕರಿನಲ್ಲಿ ಎರಡು ಕಡೆಗೂ ಗುಂಡಿಗೆ ಸುಳಿ ಬಿಟ್ಟರೆ ಬೇರೆ ಏನೂ ತಪ್ಪಿಲ್ಲ, ಬಲಗಡೆ ಕರಿನಲ್ಲಾಗಲಿ ಯಾವುದೇ ತಪ್ಪಿಲ್ಲ. ಸೊ ಒಂದು ಖುಷಿ ಏನಕ್ಕೆ ಹಿಡ್ಕೊಂಡೆ ಅಂತಂದರೆ, ಅವ್ರ ಹತ್ರಕ್ಕೆ ಬಂದಾಗ ಅವರು ವ್ಯಾಪಾರ ಹೇಳಿಲ್ಲ. ಇಲ್ಲ ಲೋಕೇಶಣ್ಣ ನಿನಗಾದರೆ ನಾನು ವ್ಯಾಪಾರ ಹೇಳೋಕ್ಕಾಗಲ್ಲ ಅಂದರು. ತುಂಬ ಒಂದು ಖುಷಿ ಆಯಿತು ಎಲ್ಲ ಒಂದು ಕಡೆ, ಆದರೂ ಇರಲಿ ಅಂದ್ಬಿಟ್ಟು ಹಿಡ್ಕೊಂಡೆ. ಗಣೇಶಣ್ಣ ನಮಸ್ಕಾರ, ಎಲ್ಲಿ ಕಳ್ಸಿರಿ ನಿಮ್ಮ ಸ್ನೇಹಿತರನ್ನ?
ಹಾಂ, ಸ್ನೇಹಿತರು ಎಲ್ಲ ಕಮ್ಮಿ ಮಾಡಕ್ಕೆ ಹೋಗೋರಂತೆ.
ಎಲ್ಲೋ ಕೊಂಬಾಡಕ್ಕೆ ಹೋಗವ್ರೆ.
ಹಾಂ,
ಓಕೆ, ಇವಾಗ ಕರ ಕೊಡಿಸಿದ್ದೀರಾ, ದುಡ್ಡು ಈಗ ಇಲ್ಲಿ ಅವ್ರ ತಂದೆಯವ್ರ ಹತ್ರನೇ ಕೊಟ್ಟರು.
ಹೌದು,
ಓಕೆ, ಎಷ್ಟು ಕೊಡಿಸಿದ್ದು ನೀವು?
ಓಕೆ, ನಡೀತದೆ. ಎಂಬತ್ತ ಒಂದು ಸಾವಿರಕ್ಕೆ.
ಓಕೆ, ನಮಗೂ ಅದೇ ಬೇಕಾಗಿದೆ, ಯಾಕೆಂದರೆ ಯಾವುದೇ ಕಾರಣಕ್ಕೂ ಸುಳ್ಳು ಹೇಳ್ಸಲ್ಲ. ಓಕೆ ಯಜಮಾನ್ರೆ, ಈಗ ಎಂಬತ್ತೊಂದು ಸಾವಿರಕ್ಕೆ ನಾನು ಹಿಡ್ಕೊಂಡಿದ್ದೀನಿ.
ಹಾಂ, ಹೌದು.
ನಿಮಗೆ ಏನೂ ತೊಂದರೆ ಇಲ್ಲ ತಾನೇ, ಸಮಾಧಾನ ತಾನೇ ದುಡ್ಡಿಗೆ?
ಆಯಿತು, ಕೈ ಕೊಟ್ಬಿಟ್ರೆ ಸಮಾಧಾನನೇ.
ಹಾಂ, ಕೈಗೆ ದುಡ್ಡು ಕೊಟ್ಟರೆ ಸಮಾಧಾನನೇ.
ಹಾಂ,
ಸ್ನೇಹಿತರೆ, ಇವತ್ತು ರಾಮನಗರದಲ್ಲಿ ಇಲ್ಲೇ ಲೋಕಲಲ್ಲೇ ತೆಗಿಬೇಕು ಅಂದ್ಕೊಂಡೇ ತೆಗೆದಿದ್ದು. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಮಾಗಡಿ ಆದಮೇಲೆ ಯಾವುದೇ ಕರುಗಳು ಕೂಟ ಮಾಡಿರಲಿಲ್ಲ. ವೆಂಕಟಪ್ಪರ್ ಕೂಟ ಮಾಡಿದರು, ಗಣೇಶಣ್ಣನ ಮುಖಾಂತರ ಹಿಡ್ಕೊಂಡಿದ್ದೀನಿ. ಯಾರೇ ಬಂದರೂ ನಾನು ಕೊಡ್ತೀನಿ, ನಾನು ಕೊಡಲ್ಲ ಅಂತ ಹೇಳಲ್ಲ. ನನಗೆ ಎಂಬತ್ತೊಂದು ಸಾವಿರ ನಾನು ಇವತ್ತು ಅವ್ರಿಗೆ ಕೊಡ್ತಾಯಿದ್ದೀನಿ ದುಡ್ಡು. ನನಗೂ ಒಂದು ಖುಷಿ ಇದೆ, ಅವ್ರಿಗೂ ಒಂದು ಖುಷಿ ಇದೆ. ಎಲ್ಲೇ ಹೋದರೂ ಮುಂದಿನ ಮನೆಗೆ ಬೆಳಿಬೇಕು ಅನ್ನೋದೇ ಕೂಡ ನನಗೂ ಒಂದು ಖುಷಿ. ಯಾರೇ ಬಂದು ಕೇಳಿ, ಇವತ್ತೇ ಬಂದು ನನ್ನ ಸ್ನೇಹಿತರು ಯಾರೇ ಕೇಳಿದ್ರು ಕೂಡ, ಹೊರ್ಗ್ನವ್ರು ಕೇಳಿದ್ರು ಕೂಡ ಇಮಿಡಿಯೇಟಾಗಿ ನಾನು ಕರ್ಗಳು ಕೊಡ್ತೀನಿ. ಆ ಥರ ನನ್ನ ಸ್ವಭಾವ, ನಾನು ಯಾವತ್ತೂ ಇಲ್ಲ ಅಂತನ್ನಲ್ಲ. ಮೊದಲನೇದಾಗಿ ಹೇಳ್ಬೇಕು ಅಂದರೆ, ಯಜಮಾನ್ರೆ, ನೀವೀಗ ಇಷ್ಟು ವರ್ಷ ದನ ಸಾಕ್ತಿದ್ದೀರಲ್ಲ, ಮೊದಲು ಸಾಕ್ತಿದ್ಕು ಈಗ ಸಾಕ್ತಿದ್ಕು ವ್ಯತ್ಯಾಸ ಏನು?
ಹೌದು. ವ್ಯತ್ಯಾಸ ಏನೂ ಇಲ್ಲ. ಅವಾಗ ಬರೀ ನಾಲ್ಕು ಸಾವಿರಕ್ಕೆ ತತ್ತಿದ ಕರ ಇವತ್ತು ನಲವತ್ತೈದು ಸಾವಿರ.
ಹಂಗೆ
ಹಂಗೆ ನಮ್ಮ ನಮ್ಮ ಜಮಾನ.
ನಿಮ್ಮ ಜಮಾನ.
ಹಾಂ ಹಾಂ, ಎಲ್ಲ ಮಾಮೂಲಿ ರಾಗಿ ಬೆಳಿತೀವಿ, ಮಳೆಗಾಲ ಸೀಮೆ ಹಸ್ಕೊಂಡು ಕಟ್ಕೊಂಡಿವಿ ನೋಡಿ, ಹುಲ್ಲು ಹಾಕ್ಕೊಂಡು ಹಾಕ್ಕೊಂಡು ಇವು ಸೋಕಿಗೆ ಇವನು ಓಡಾಡಿಸ್ಕೊಂಡು.
ಇವಾಗ ವ್ಯವಸಾಯ ಎಲ್ಲ ಮಾಡ್ತೀರಾ? ಪಾರಮುಲ್ಲ ಹಾಕೊಂಡು ಈಗ? ಓಕೆ, ಈಗ ಒಂದೊಂದು ಜೊತೆ ಒಂದೊಂದು ಜೊತೆ ತಗೊಬರೋದು, ಕೂಟ ಮಾಡೋದು, ಮಾರೋದು.
ಹಾಂ, ಮಾಗಡಿಲಿ ಒಂದ್ಸಲ ಕೊಟ್ಟ, ಇವಾಗ ತಗೊಂಬಂದು ಹಾಕಿದ್ದು, ಅಲ್ಲಿಂದ ಬಂದಮೇಲೆ ಹಾಕಿದು.
ಹಾಂ ಹಾಂ,
ಈಗ ಇವು ಕೊಟ್ಟ ಅಂದ್ರೆ ಎಲ್ಲಾರು ನೋಡ್ಕೊಂಡು ಇನ್ನೂ ಒಂದು ತಿಂಗಳಲ್ಲಿ ತಿರ್ಗಾ ಒಂದು ಸೇ ಒಂದು ಜೊತೆ ಸೇರಿಸ್ಕೊತಾ ಇರೋದು.
ಊಟ ಹಾಕ್ತೀರಿ. ಓಕೆ ಓಕೆ, thank you. ಸರಿ, ಓಕೆ ಯಜಮಾನ್ರು.
ಏನು ರೇಟ್ ಉಂಟು? ಹಾಂ, ಒಂದು ನಂಬರ್ ತಗೋ, ಮಾತಾಡೋಣ, ಬರ್ತೀನಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಸರಿ ಸರಿ, ಮಾತಾಡೋಣ, ಬರ್ತೀನಿ.
ನೋಡು, ಹಳೆ ಕಾಲದವ್ರ ದುಡ್ಡು ಎಣ್ಸೋ ಸ್ಟೈಲ್ ನೋಡ್ರಿ. ಹತ್ತತ್ತೇ ಸಾವಿರ ಒಂದೊಂದು ಬಂಡ್ಲು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಹ್ಞೂ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಒಂದು,
ಹ್ಞೂ ಮುದ್ರಬಿಟ್ಟು ಮಡಗಿ. ಹ್ಞೂ, ಅಲ್ಲೇ ಮಡ್ಚಿ ಕೊಡಿ ಹಂಗೆ. ಹಾಂ
ಒಂದು, ಎರಡು, ಮೂರು, ನಾಲ್ಕು, ಐದು.
ಗೊತ್ತಿಲ್ಲ, ಅವನು ಫೋನ್ ಮಾಡು ಅಂತ ಮಾಡ್ಸಿದ್ದೀನಿ. ಹಾಂ ಹ್ಞೂ ತಗೋ, ತೀರಾಯ್ತು ಆಯ್ತಾ?
ಯಜಮಾನ್ರೆ, ಓಕೆನಾ?
ಹಾಂ
ಸಂದಾಯ ಆಯ್ತಾ ದುಡ್ಡು ನಿಮಗೆ?
ಆಯ್ತು ನೋಡಪ್ಪ, ಕೊಟ್ಟಿದ್ದಿ ನಾನು ಈಸ್ಕೊಂಡಿದ್ದೀನಿ, ಹಿಡ್ಕೊ ಅದು.
ಹಾಂ ಹಾಂ, ಓಕೆ ಓಕೆ.